ನಮಸ್ಕಾರ ಎಲ್ಲರಿಗೂ, welcome back my YouTube channel. ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಗಾಯತ್ರಿ ದೇವಿ ದೇವಸ್ಥಾನ. ಇದು ನವರಾತ್ರಿ ಪ್ರಯುಕ್ತ ಫುಲ್ಲು ಮಂಟಪದ ಥರ ಕಟ್ಟಿದ್ದಾರೆ ದೇವಸ್ಥಾನ. ಒಳಗೆ ಗಾಯತ್ರಿ ದೇವಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ದೇವಿಗೆ ತುಂಬ ಲೈಟ್ ಎಲ್ಲ ಡಾರ್ಕ್ ಹಾಕ್ಬಿಟ್ಟಿದ್ದಾರೆ. ಹಾಗಾಗಿ ದೇವಿದು ಮುಖ ಸರಿಯಾಗಿ ಕಾಣಿಸ್ತಾನೆ ಇರಲಿಲ್ಲ. ದೇವಿ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಗಾಯತ್ರಿ ದೇವಿದು. ಹಾಗೆ ಫುಲ್ಲು ಬೆಂಡಲ್ಲೇ ಮಂಟಪ ಕಟ್ಟಿದ್ದಾರೆ. ಹಾಗೆ ಅದ್ರ ಪಕ್ಕದಲ್ಲಿ ಶಿವ ಹಾಗೂ ನಮ್ಮ ನಂದಿನ ಸ್ಥಾಪನೆ ಮಾಡಿ ನಂದಿ ಬಾಯಿಂದ ನೀರು ಶಿವನ ಮೇಲೆ ಸುರಿಯೋ ಥರ ಡೆಕೋರೇಷನ್ ಮಾಡಿದ್ದಾರೆ ಕರೆಂಟಲ್ಲಿ. ಹಾಗೆ ಪ್ರತಿದಿನ ಪ್ರತಿ ಅಲಂಕಾರ ಪ್ರತಿದಿನ ವಿಶೇಷವಾಗಿರುತ್ತೆ. ಹಾಗೆ ಇಲ್ಲಿ ನಮ್ಮ ಹನುಮಂತ ರಾಮನುವೇ ಇದ್ದಾರೆ. ಹಾಗೆ ಶಿವ ಪಾರ್ವತಿ ಗಣೇಶನನ್ನು ಇದ್ದಾರೆ. ನೋಡಿ, ಶಿವನ ಮೇಲೆ ನಂದಿ ಬಾಯಿಂದ ನೀರು ಸುರಿತಾ ಇದೆ. ನೋಡೋಕ್ಕೆ ಎರಡು ಕಣ್ಣು ಸಾಕಾಗಿಲ್ಲ, ತುಂಬ ಚೆನ್ನಾಗಿದೆ. ಅಲ್ಲಿ ನವರಾತ್ರಿ ವಿಶೇಷ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವಿಡಿಯೋದಲ್ಲಿ ತುಂಬ ಇಷ್ಟ ಆದರೆ ನವರಾತ್ರಿಯ ವಿಶೇಷ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನವರಾತ್ರಿಯ ವಿಡಿಯೋಗಾಗಿ ನಮ್ಮ ಚಾನಲ್ನಲ್ಲೂ ಸಬ್ಸ್ಕ್ರೈಬ್ ಮಾಡಿ. Thank you so much. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ನನ್ನ ವೀಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ thank you so much.